ನಮ್ ಚಂದ್ರು ಎಲ್ಗೋದ? ಅಯ್ಯೋ, ನಾನು ಊರಿಂದ ಬಂದು ಏಟೊತ್ತಾತು ಕಾತ್ಕೊಂಡು ಕುಂತಿದ್ದೀನಿ, ಬರಲೇ ಇಲ್ವಲ್ಲ. ಎಲ್ಲಿಗೆ ಹೋಗ್ತಾನೆ ಇವನು? ಅಲ್ಲಿ ಯಾರೋ ಒಬ್ರು ಬರ್ತಾ ಇದ್ದಾರೆ, ನಮ್ಮನೆ ಕಡೆಗೆ ಬರ್ತಾ ಇದ್ದಾರೆ. ಯಾರವರು? ಇವರೇ ಅಲ್ವಾ ಚಂದ್ರು ಅವ್ರ ಅಮ್ಮ? ಓ, ನೀನು ನಮ್ಮ ಶಿವಣ್ಣನ ದೊಡ್ಡ ಹೆಂಡ್ತಿ, ಹಿರಿ ಹೆಂಡ್ತಿ ಗೌರಮ್ಮ ಅಲ್ವೇನಮ್ಮ? ಓನಕ್ಕ, ನಾನೇ ಗೌರಿ. ಯಾವಾಗ ಬಂದ್ರಿ ಊರಿಂದನ? ಅಯ್ಯೋ, ಇವಾಗ ಒಂದ್ ಗಂಟೆ ಆತ್ ಕಣಮ್ಮ ಗೌರಿ ಮನೆಗೆ ಬಂದು. ನನ್ನ ಮಗ ಚಂದ್ರು ಎಲ್ಗ ಹೋಗ್ಯವನಿ, ಇನ್ನ ಬಂದಿಲ್ಲ. ಹಾ ನೋಡು, ಎಲ್ಗೋದ್ನೋ ಏನು. ಅಮ್ಮ ಊರ್ಗ್ ಹೋಗೈತಿ, ಬರುತ್ತಾ ಇಲ್ವಾ ನೋಡ್ಕೊಂಡು ಎಲ್ಗನ ಹೋಗಂಗಿದೆ ಹೋಗಣ. ಅಮ್ಮಂಗೆ ಏನೂ ಇಲ್ಲ, ಹೋದನ್ ಬಂದೇ ಇಲ್ಲ ನೋಡು. ಹಾ ಅಯ್ಯ, ಮನ್ಯಾಗಂತೂ ಗಬ್ ಮಾಡ್ಯವನಿ. ಏ ಹೋಗತ್ತ, ನನಗಂತೂ ಸಾಕಾಗೈತಮ್ಮ, ನನಗೂ ವಯಸ್ಸಾತು, ಮಾಡಕ್ಕಾಗಲ್ಲ, ಏನ್ ಮಾಡ್ತೀಯ? ಹೌದಾ, ಇಲ್ಲೇ ಎಲ್ಲ ಹೊಲ್ದಕ್ ಪಲ್ದಕ್ ಹೋಗಿರ್ಬೇಕೇನೋ ಕಣಕ. ಬತ್ತಾರೆ ಇರ್ರಿ. ಪಾಪ ಅವ್ರೇನೇನು ಏನೋ ಎಲ್ಲೋ ಪೊಲೀಸ್ ತಿರ್ಗಕ್ ಹೋಗಿರಲ್ಲ, ಏನಾನ ಕೆಲಸ ಮಾಡಕ್ಕೋ ಇಲ್ಲ ಏನಾನ ಕೆಲ್ಸದ ಮೇಲೆ ಎಲ್ಲಾನ ಹೋಗಿರ್ತಾರೆ. ಯಾಕೆ ಬೇಜಾರ್ ಮಾಡ್ಕಂತೀರ, ಬರ್ತಾರೆ ಇರ್ರಿ. ಹೌದಾ, ಸರಿ ಬಾ ಬಾ ಕುಕ್ಕ ಬಾ. ಅಂದಂಗೆ ಅಲ್ಲ ಕಣೆ ಅಮ್ಮಣಿ, ನೀನು ಗಂಡನ್ ಕೂಡ ಜಗಳ ಮಾಡ್ಕೊಂಡು ಅಲ್ಲೆಲ್ಲ ಗುಡ್ಲಾಗ ಇದೆಯಂತೆ ಬಾಡ್ಗೆನ? ಹಾ, ಯಾಕೆ, ಏನಾತಿ, ಏನ್ ಮಾಡಿದ್ಯ ಅಂತದ? ಹಾ, ಅಯ್ಯೋ ನೆನ್ಸ್ಕೊಂಡ್ರೆ ಅಯ್ಯೋ ಅನ್ಸುತ್ತಮ್ಮ. ಅಲ್ಲ, ಒಂದ್ ಎಣ್ಣೆ ಹಂಗ್ಸ್ನ ಹಿಂಗೆ ಮನೆ ಬಿಟ್ಟು ಓಡಿಸಿ ಒಬ್ಳೇ ಒಂಟಿಯಾಗಿರಂಗ್ ಮಾಡ್ಯವನಲ್ಲ ನಿನ್ ಗಂಡ. ಏ ಹೇಳತ್ತ, ಅವನೆಂತ ಗಂಡನೋ. ಏನ್ ಮಾಡೋದಕ್ಕ, ಎಲ್ಲ ನಾನ್ ಪಡ್ಕೊಂಬಂದಿರೋದು, ನನ್ನ ಹಣೆ ಬರನೇ ಇಷ್ಟು ಅಷ್ಟೇನಿ, ಏನು ಮಾಡಕ್ಕಾಗಲ್ಲ. ಗಂಡನ ಜೊತೆಗೆ ಬಾಳ್ವೆ ಮಾಡೋಂಥ ಅದೃಷ್ಟನ ನಾನು ಕೇಳ್ಕೊಂಬಂದಿಲ್ಲ, ಅದಕ್ಕೇನೆ ಒಂಟಿ ಜೀವನ ಸಾಗಿಸ್ತಾ ಇದ್ದೀನಿ. ಏನ್ ಮಾಡೋದು ಹೇಳು. ಅಲ್ವೇ ಅಮ್ಮಯ್ಯ, ತವ್ರ ಮನೆಗನ ಹೋಗ್ಬೇಕೋ ಬೇಡವೋ? ಇಲ್ಲಿ ಒಂಟಿಯಾಗಿ ಇಟ್ಕೊಂಡು ಏನ್ ಮಾಡ್ತೀಯ? ಹಾ, ಒಂಟಿ ಹೆಂಗ್ಸು ಇರಕ್ಕಾಗಲ್ಲ. ಕಳ್ರು ಕಾಕ್ರು ಕಾಟ, ಗಂಡಸರು ಸರಿ ಇರಲ್ಲ. ಅದಕ್ಕೆ ನೀವು ಒಬ್ಳೆ ಇರ್ಬೇಡ, ತವ್ರ ಮನೆಗನ ಹೋಗು. ಯಾಕೆ ನಿಮ್ಮ ಅಣ್ಣ ಯಾರು ಮಾತಾಡ್ಸಲ್ವೇ ನಿನ್ನ? ಇಲ್ಲ ಕಣಕ್ಕ, ನಮ್ಮ ಅಣ್ಣ ಯಾರು ಮಾತಾಡ್ಸಲ್ಲ, ನಮ್ಮ ಅತ್ತಿಗೆನೂ ಮಾತಾಡ್ಸಲ್ಲ. ಹಾ, ಅದಕ್ಕೆ ನನ್ಗೆ ಅಲ್ಲಿಗೆ ಹೋಗಕ್ಕೂ ಇಷ್ಟ ಇಲ್ಲ. ನಮ್ಮಮ್ಮ ಏನೋ ನೋಡ್ಕೊಂಬತ್ತೆ, ಅದೇ ಎಷ್ಟು ದಿನದ್ದು. ನಮ್ಮಮ್ಮಯ್ಯ, ನಮ್ಮಮ್ಮನ ಮಾತು ಏನು ನಡೆಯಲ್ಲ ಅಲ್ಲಿ. ನನ್ನ ತವ್ರ ಮನೆಗೆ ನಮ್ಮ ಅತ್ತಿಗೆದೆ ಕಾರ್ಬಾರು ಎಲ್ಲನ ದರ್ಬಾರು. ಅದಕ್ಕೆ ಅಲ್ಲೋಗಿ ಹಾಕಿ ಸುಮ್ಮನೆ ಅವ್ರ ಹತ್ರ ಒಂದು ಮಾತು ಕೇಳೋದು ಅಂತನ, ನನ್ನ ಜೀವನ ನಾನೇ ನೋಡ್ಕೊಂಬನ ಅಂತಾನ ಇಲ್ಲೇ ಒಂದು ಗುಡ್ಲಾಗ ಐದೀನಿ. ಇನ್ನೇನ್ ಮಾಡಕ್ಕಾಗುತ್ತೆ, ಹುಟ್ಟಿದ್ಮೇಲೆ ಹಾ ಅನುಭವಿಸ್ಲೇಬೇಕು ಇಂಥ ಕಷ್ಟನೆಲ್ಲನ. ಹಾ, ಕಷ್ಟಕ್ಕೆ ಎದ್ರಿ ಸಾಯ್ಬಾರ್ದು ಅಂತಾನ ಇನ್ನ ಜೀವ ಹಿಡ್ಕೊಂಡ ಇದೀನಿ. ಒಂದಲ್ಲ ಒಂದ್ ದಿವಸ ದೇವರು ನನ್ಗೊಂದು ಒಳ್ಳೆ ದಾರಿ ತೋರಿಸ್ತಾನೆ ಅಂತಾನ. ಅಯ್ಯೋ ದೇವ್ರಿ, ಶುಕ್ರವಾರ ಮುತ್ತೈದೆಯರು ಕಣ್ಣೀರ್ ಹಾಕ್ಬಾರ್ದು, ಸುಮ್ನಿರಮ್ಮ, ಒಳ್ಳೇದಾಗಲ್ಲ ಮನೆಗೆ. ಹಾ, ಆ ದೇವ್ರು ನಿನ್ಗೂನು ಒಳ್ಳೆ ಜೀವನನ ಕೊಡ್ತಾನೆ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಧೈರ್ಯವಾಗಿ ಎದುರಿಸು. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋಯ್ತು ಅಂತೇಳಿ ಎಲ್ಲ ಮರ್ತು ನಿನ್ ಜೀವನ ನೀನ್ ರೂಪಿಸ್ಕೊಳಮ್ಮ. ಹಾ, ಆ ದೇವ್ರು ಯಾವ್ದಾದ್ರು ಒಂದ್ ದಾರಿ ತೋರ್ಸೇ ತೋರಿಸ್ತಾನೆ, ಕಣ್ಣೀರ್ ಹಾಕ್ಬೇಡ, ಸುಮ್ನಿರು. ಹಾ, ನನಗೆ ಇವಾಗ ಕಣ್ಣೀರ್ ಹಾಕೋದ್ ಬಿಟ್ರೆ ಬೇರೆ ಏನು ಇಲ್ಲ ನನ್ನ ಜೀವನದಾಗೆ. ಹಾ, ಅತ್ಲಾಗೆ ತವ್ರ ಮನೇನೂ ಇಲ್ಲ, ಇತ್ಲಾಗ ಗಂಡನ ಮನೆಗೂ ಇಲ್ಲ ಅನ್ನಂಗೆ ಅಬ್ಬೆ ಪಾರಿ ತರ ಅಲ್ದಾಡ್ತಾ ಇದ್ದೀನಿ.
ಹೋಗ್ಲಿ ಬಿಡಿ ಅಮ್ಮಣ್ಣಿ, ಯಾಕೆ ಬೇಜಾರ್ ಮಾಡ್ಕೊಂತೀಯ? ನೀನ್ ಕಣ್ಣೀರ್ ಹಾಕಿರೆ ನನಗೂ ಬೇಜಾರಾಗುತ್ತೆ, ನನಗೂ ಸಂಕಟ ಆದಂಗಾಗುತ್ತೆ. ಹಾ, ನನಗೂ ಒಬ್ಳು ಮಗಳ ಇದ್ದಾಳೆ. ಹಾ, ಅದ್ ಸರಿ, ನೀನು ಎಂದು ನಮ್ಮ ಮನೆ ಕಡೆಗೆ ಗೊತ್ತಿರ್ಲಿಲ್ಲಮ್ಮ, ಇವತ್ತೇನೋ ಬಂದ್ಬಿಟ್ಟಿದ್ಯಮ್ಮ ಅಪರೂಪಕ್ಕೆ. ನಮ್ದು ಮನೆ ದೂರ, ನಾವತ್ಲ ನಿಮ್ಮ ಮನೆ ಕಡೆಗೆ ಬೋರಲ್ಲ, ಅಲ್ಲಿ ಏನ್ ನಡೀತಿ ಎಂಬುದು ನಮಗೆ ಗೊತ್ತಿಲ್ಲ. ಹಾ, ಯಾಕೆ ಜಗಳ ಆಡಿದ್ರು ಏನ್ ಕತೆ ಎಂಬುದು ನನಗೆ ಗೊತ್ತಿಲ್ಲ ಕಣೆ ಅಮ್ಮಣಿ. ನನಗೂ ವಯಸ್ಸಾತಲ್ಲ, ಆತ್ಲ ಬೋರಲ್ಲ. ಆ ಮೊದ್ಲು ಕೂಲಿ ಹೋಗ್ಬೇಕಾದ್ರೆ ನಿಮ್ಮ ಅತ್ತೆ ನಾನು ಸಿಗ್ತಿದ್ವಿ, ಮಾತಾಡ್ತಿದ್ವಿ. ಈಗ ಅಪರೂಪಕ್ಕೆ ದೇವಸ್ಥಾನದ ಪಾಸ್ಥಾನದ ಸಿಗ್ತಾಳೆ, ಸುಮ್ಮನೆ ಉಂಡ್ರೆ ತಿಂದ್ರೆ ಅಂತಾನ ಮಾತಾಡ್ತೀವಿ ಅಷ್ಟೇನೆ. ಹಾ, ಅಷ್ಟಾಗಿ ಏನು ಜಾಸ್ತಿ ಏನು ನನಗೆ ಗೊತ್ತಿಲ್ಲ ನಿನ್ನ ಮನೆ ಬಗ್ಗೆ, ಯಾಕೆ ಜಗಳ ಆಯ್ತು ಏನು ಎತ್ತ ಅಂತಾನ. ಹಾ, ಏನ್ ಮಾಡೋದ್ ಬಿಡಕ್ಕ, ಎಲ್ಲರ ಹಣೆ ಬರೋನು ಇಷ್ಟೇ. ಹೆಣ್ಮಕ್ಳಾಗುಟ್ಮೇಲೆ ಹಾ ಒಂದು ಗಂಡ ಚೆನ್ನಾಗಿರ್ಬೇಕು, ಇಲ್ಲ ತವ್ರ ಮನೆಯವರಾದ್ರೂ ಚೆನ್ನಾಗಿ ನೋಡ್ಕೋಬೇಕು ಹೆಣ್ಮಕ್ಳನ್ನ. ಇಲ್ದಿದ್ರೆ ಹೆಣ್ಮಕ್ಳು ಜೀವನ ನರಕ ನರಕ ಆಗುತ್ತೆ. ಅಲ್ಲ ಕಣೆ ಅಮ್ಮಣಿ, ನಿನ್ ಗಂಡ ಯಾರೋ ಇನ್ನೊಬ್ಬಳ ಮದ್ವೆ ಆಗಿ ಗನವಾಗ ಅವಳ ಜೊತೆ ಸಂಸಾರ ಮಾಡ್ತಾ ಇದ್ದಾನೆ, ನಿನ್ ಜೊತೆಗೆ ಯಾಕೆ ಸಂಸಾರ ಮಾಡಲ್ಲ? ಯಾಕೆ ಏನ್ ಜಗಳನೇ? ಹಾ, ನಿನ್ ತಪ್ಪ ಅವನ್ ತಪ್ಪೆ? ನನಗಂತೂ ಗೊತ್ತಿಲ್ಲಮ್ಮ. ಹಾ, ನಿಮ್ಮ ಮನೆ ವಿಷಯ ಅದಕ್ಕೆ ಕೇಳ್ತಾ ಇದೀನಿ ಅಷ್ಟೇನೆ. ಹಾ, ಯಾರ್ದೋ ತಪ್ಪು ಯಾರೋ ಶಿಕ್ಷೆ ಅನುಭವಿಸ್ತಾರೆ ಬಿಡಕ್ಕ. ಈಗ ಅದನ್ನೆಲ್ಲ ಕೇಳಿ ಯಾಕೆ ನನಗಿನ್ನ ಬೇಜಾರಾಗ್ತೈತಿ. ಅವಳು ಚೆನ್ನಾಗಿರ್ಲಿ ಬಿಡು, ಎರಡನೇ ಹೆಂಡತಿ ಜೊತೆಗೆ ನನ್ನ ಗಂಡ ಚೆನ್ನಾಗಿರ್ಲಿ ಬಿಡ್ರಿ. ಹಾ, ನಾನು ಹೆಂಗಾದ್ರೂ ಇರ್ಲಿ ಪರವಾಗಿಲ್ಲ, ನನ್ನ ಗಂಡ ನಮ್ಮ ಅತ್ತೆ ಅವರೆಲ್ಲರೂ ಚೆನ್ನಾಗಿರ್ಲಿ ಅಷ್ಟೇ ಸಾಕು. ಅಯ್ಯೋ, ನಿಂದು ಎಷ್ಟು ಒಳ್ಳೆ ಮನಸ್ಸೇ ತಾಯಿ. ಹಾ, ಹಿರೇ ಹೆಂಡತಿ ಆದ್ರೂ ನೀನೇ ಮನೆ ಬಿಟ್ಟು ಬಂದಿದ್ಯಾ. ಇನ್ನೊಬ್ರಾಗಿದ್ರೆ ದೊಡ್ಡ ಗಲಾಟೆನೇ ಮಾಡಿರೋರು, ಅವಳನ್ನ ಮನೆ ಬಿಟ್ಟು ಓಡ್ಸಿರೋರು ಕಿರಿ ಹೆಂಡ್ತಿನ. ಇವಳು ಕಿರಿ ಹೆಂಡ್ತಿ, ನಾನು ದೊಡ್ಡ ಹೆಂಡ್ತಿ, ನನಗೆ ಅಧಿಕಾರ ಜಾಸ್ತಿ ಇರೋದು ಅಂತಾನ. ಹಾ.
ಓ ಗೌರಿ ಅವರೇ, ಯಾವಾಗ ಬಂದ್ರಿ ನಮ್ಮಂತಕ್ಕೆ? ಅಮ್ಮ, ನೀನ್ ಯಾವಾಗ ಬಂದೆ ಊರಿಂದನಾ?
ನಾನ್ ಬಂದಾಲೆ ಒಂದ್ ಗಂಟೆ ಆತು. ನೀನ್ ಎಲ್ಲಿಗೆ ಹೋಗಿದ್ದು? ಹೆಂಗ ಈ ಹುಡುಗಿ ಬರೋ ಅಟ್ಟೊತ್ತಿಗೆ ಕುಕ್ಕೊಂಡು ಮಾತಾಡ್ತಿದ್ವಿ, ನನಗೂ ಬೇಜಾರಾಗಿತ್ತು. ಹಾ, ಚಂದ್ರ ಅವರೇ, ಎಲ್ಲಿಗೆ ಹೋಗಿದ್ರಿ ನೀವು? ಅದೇ ನಾನು ಮೊನ್ನೆ ತಿಂಡಿ ಕೊಟ್ಟಿದ್ನಲ್ಲ, ಆ ಬಾಕ್ಸ್ ಇಸ್ಕೊಂಡು ಹೋಗೋಣ ಅಂತ ಬಂದೆ, ನೀವಿರ್ಲಿಲ್ಲ. ನಿಮ್ಮಮ್ಮ ಇತ್ತು, ಅದಕ್ಕೆ ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ.
ಹೌದಾ? ಅಯ್ಯೋ, ಒಳಗಿಕ್ಕಿದೆ, ನಾನು ತಂದು ಕೊಡೋಣ ಅಂತ ಅನ್ಕೊಂಡೆ, ಮರ್ತೇ ಬಿಟ್ಟಿದ್ದೆ. ಅಮ್ಮ, ಬೇಡ ಬಿಡು, ನಾನೇ ತಗೊಂಬರ್ತೀನಿ.
ಅಯ್ಯೋ ಪರವಾಗಿಲ್ಲ, ನಾನು ಬಂದೆ. ನಿಮ್ಮ ಅಮ್ಮಯ್ಯ ಬಂದೈತೋ ಇಲ್ವೋ ಊರಿಂದನ, ನೀವು ಊಟ ಮಾಡಿದ್ರೋ ಇಲ್ವೋ ಅಂತ ಹೇಳಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಆ ಬಾಕ್ಸ್ ಪರವಾಗಿಲ್ಲ ಬಿಡ್ರಿ, ನಿಧಾನಕ್ಕೆ ಇಸ್ಕೊಂಡು ಹೋಗ್ತೀನಿ.
ಇಲ್ಲ ಇಲ್ಲ, ಇರ್ರಿ ಪಾಪ, ನೀವೇ ಹಂಗೋ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ, ನಾನು ನೋಡು ಮರ್ತೇ ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೀನಿ. ಹಾ, ಕೂತ್ಕೊಂಡಿರ್ರಿ, ತತ್ತೀನಿ.
ಏನಮ್ಮ, ನನ್ನ ಮಗುಗ್ ನೀನ್ ತಿಂಡಿ ತಂದು ಕೊಟ್ಟಿದ್ದ ಬಾಕ್ಸ್ನಾಗೆ? ಅದೇನಾಯ್ತು ಗೊತ್ತೇನಕ್ಕ, ನೀವು ಊರಿಗೆ ಹೋದಾಗ ನಾನು ಒಂದ್ಸಲ ತಲೆ ಸುತ್ತ ಬಂದು ಬಿದ್ದ್ಬಿಟ್ಟಿದ್ದೆ. ಇವರೇ ನನಗೆ ಸಹಾಯ ಮಾಡಿದ್ದು, ಕರ್ಕೊಂಬಂದು ಊಟಕ್ಕಿಕ್ಕಿ ಸಮಾಧಾನ ಮಾಡಿ ಮಂತಕನ ಬಿಟ್ಟು ಬಂದಿದ್ರು. ಆವಾಗ ನನಗೆ ಪರಿಚಯ ಆಗಿದ್ದಿವ್ರು. ಆಮೇಲೆ ನೀವಿಲ್ಲ ಅಂತ ಗೊತ್ತಾಯ್ತಲ್ಲ, ಪಾಪ ತಿಂಡಿ ಏನ್ ಮಾಡ್ಕೊಂಡಿರ್ತಾರೋ ಏನೋ ಅಂತನ ನಾನೇನೆ ತಿಂಡಿನ ಬಾಕ್ಸ್ಗೆ ಹಾಕಿ ತಂದು ಕೊಟ್ಟಿದ್ದೆ ನಿಮ್ಮ ಮಗುಗೆ. ಆ ಬಾಕ್ಸ್ ತರ್ಲಿಲ್ಲ ಇವರು, ಅದಕ್ಕೆ ಹೋಗಿ ಇಸ್ಕೊಂಡಾದ್ರೂ ಬರೋಣ ಅಂತ ಹೇಳಿ ಬಂದೆ. ಹೌದೇನೆ ಮಣ್ಣಿ, ಹಂಗಾಗಿತ್ತಾ? ನನ್ನ ಮಗುಗೆ ನೀನ್ ತಿಂಡಿ ತಂದು ಕೊಟ್ಟಿದ್ದ? ಅಯ್ಯೋ, ನಿಂದ ಎಷ್ಟು ಒಳ್ಳೆ ಮನ್ಸು. ಹಾ, ನಿನ್ನಂತೊಳ್ಳ ನಿನ್ ಗಂಡನೂ ಅತ್ತೆನೂ ಅರ್ಥನೇ ಮಾಡ್ಕೊಂಡಿಲ್ಲ ನೋಡು. ಹಾ, ಅವ್ರ ಅರ್ಥನೂ ಮಾಡ್ಕೊಂಬದ್ ಬೇಡ, ನಾನು ಅವ್ರ ಜೊತೆಗೆ ಹೋಗೋದು ಬೇಡ. ಜೀವನ ಪೂರ್ತಿ ನಾನು ಇನ್ಮೇಲೆ ನನಗೆ ಗಂಡ ಇಲ್ಲ ತವ್ರ ಮನೆ ಇಲ್ಲ ಅಂದ್ಕೊಂಡೇನೆ ಜೀವನ ಸಾಗಿಸ್ತೀನಿ ಬಿಡಕ್ಕ. ಹಾ, ಯಾರಿದ್ರೆ ಏನಂತೆ. ಹಾ, ಯಾರನ್ನು ನೆಚ್ಕೊಂಡು ಜೀವನ ಮಾಡಬಾರ್ದು, ನಮ್ಮ ಜೀವನ ನಾವೇ ನೋಡ್ಕೋಬೇಕು. ಅವ್ರು ಚೆನ್ನಾಗಿರ್ಲಿ ಅವ್ರು. ಹಾ.
ಗೌರಿ ಅವರೇ, ತಗೊಳ್ಳಿ ಬಾಕ್ಸು.
ಹಾ, ಸರಿ ಕೊಡಿ.
ನಿಮ್ಗೆ ಏನಾನ ಸಹಾಯ ಬೇಕು ಅಂದ್ರೆ ನನ್ನೇ ಕೇಳ್ರಿ. ನಿನ್ ಗಂಡಗೆ ಸ್ವಲ್ಪನೂ ಕರುಣೆ ಅನ್ನೋದೇ ಇಲ್ಲ ಅನ್ಸುತ್ತೆ ಅವನಿಗೆ. ಹಾ, ನಿಮ್ಗೆ ಏನಾನ ಸಹಾಯ ಬೇಕು ಅಂದ್ರೆ ನನ್ ಕೇಳ್ರಿ, ನಾನು ಮಾಡ್ತೀನಿ.
ಹೌದಾ? ಅಯ್ಯೋ, ನನ್ನ ಸಹಾಯಕ್ಕೆ ಈ ಊರಾಗ ಯಾರೂ ಇಲ್ಲ ಅಂತ ತಿಳ್ಕೊಂಡಿದ್ದೆ. ನೀವಿಷ್ಟು ಹೇಳಿದ್ರಲ್ಲ, ನನಗೆ ಎಷ್ಟೋ ಧೈರ್ಯ ಬಂತು. ಹ್ಮ್.
ಅಯ್ಯೋ, ನಾನಿದ್ದಂಗೆ ನೀವೇನು ಯಾರಿಗೂ ಭಯ ಪಡ್ಬೇಕಾಗಿಲ್ಲ. ಹಾ, ಏನೇ ಕಷ್ಟ ಬಂದ್ರು ನಮ್ಮ ಮನೆ ಹತ್ರ ಬಂದು ಚಂದ್ರು ಅವರೇ ಅಂತ ಕೇಳಿದ್ರೆ ಸಾಕು, ನಾನು ಬಂದ್ಬಿಡ್ತೀನಿ. ಹಾ.
ಇಷ್ಟು ಕಾಳಜಿ ವಹಿಸ್ಕೊಂತ ಇದ್ದೀರಲ್ಲ, ಆ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ಹಾ, ಬತ್ತೀನಿ.
ಆಯ್ತು, ಹುಷಾರಾಗಿ ಹೋಗಿ ಬನ್ನಿ.
ಅಕ್ಕ, ನಾನಿನ್ ಬತ್ತೀನಿ. ಕುಕ್ಕಳೆ ಗೌರಮ್ಮ, ಅಯ್ಯೋ ಬಂದಳ ಹಂಗೆ ಹೋಗ್ತೀಯಾ? ಕಾಪಿ ಗೀಪಿಗ ನಾನು ಇಕ್ತೀನಿ, ಒಂದಿಟ್ಟು ಕಾಪಿ ನಾನು ಕುಡ್ದೋಗಿವಂತೆ. ಬೇಡ ಕಣಕ್ಕ, ಹಾ ಕಾಪಿ ಗೀಪಿ ಏನ್ ಕುಡಿಯಲ್ಲ. ಹಾ, ನಾನು ಕೂಲಿ ಹೋಗ್ಬೇಕು, ಹೋಗ್ತೀನಿ. ಹೌದಾ? ಸರಿ ಅಮ್ಮ, ಹೋಗು. ಚಂದ್ರ, ಚಂದ್ರ, ಏನು ಅವಳು ಹಂಗ್ ನೋಡ್ತಾ ಇದೀಯಾ?
ಏನಿಲ್ಲಮ್ಮ, ಅಲ್ಲ ಇಂಥವ್ರಿಗೆ ದೇವ್ರ ಎಂತ ಕಷ್ಟ ಕೊಟ್ಟ ಅಂತನ ನೋಡ್ತಿದ್ದೆ ಅಷ್ಟೇನೆ. ಹಾ.
ಹೌದಲ್ವಾ? ಅಲ್ಲ, ಅವನ್ ಗಂಡಗೆ ಏನ್ ಬೇಕಾಗಿತ್ತು ಇನ್ನೊಬ್ಳನ್ನ ಕಟ್ಕೆ ಅಂತದ್ದು? ಏನೋ ಮಕ್ಕಳಾಗಿಲ್ಲ ಇವಳಿಗೆ, ಅದಕ್ಕೇನೆ ಇನ್ನೊಂದ್ ಮದ್ವೆ ಆಗದೆ. ಅಯ್ಯೋ ಹೇಳತ್ತ ಪಾಪ. ಅಲ್ಲ, ಇಂಥವಳನ್ನ ಅಯ್ಯ ಅನ್ಸಿದ್ರೆ ಅವ್ನ್ಗೆ ಒಳ್ಳೇದಾಗುತ್ತೆ.
ಹ್ಞೂ ಕಣಮ್ಮ, ಏನು ಮಾಡೋದು, ನಾನು ಹಂಗಂತ ಕೇಳಿದ್ಕೆ ಇವಳು ಮಾಡಿರೋ ಒಂದೊಂದಲ್ಲ, ನಿನಗೇನು ಗೊತ್ತು, ನಿನಗೆ ಗೊತ್ತಿಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗು, ನಿನ್ನ ಕೆಲಸ ನೀನು ನೋಡ್ಕೊಂಡು ಅಂತಾನ ಶಿವ ಬೈದ್ಬಿಟ್ಟ ನನ್ನೇನೆ ಮೊನ್ನೆ ದಿವಸ. ಹಾಂ, ಅದಕ್ಕೆ ನಾನು ಸುಮ್ಮನಾದೆ.
ಅಲ್ಲ, ನೀನೂನು ಎಂಟಿ ಸತ್ತಾಗಿಂದ ಇನ್ನೊಂದು ಮದ್ವೆ ಆಗೋ ಮದ್ವೆ ಆಗೋ ಅಂತ ಹೇಳ್ತಾ ಇದ್ದೀನಿ, ನೀನ್ ಆಗಂಗೇ ಇಲ್ಲ. ಹಾ, ನಿಂದೊಂಥರ ಜೀವನ, ಇವಳ್ದೊಂಥರ ಜೀವನ, ಗಂಡ ಇದ್ದು ಇಲ್ದಂಗ್ ಬಾಳ್ತಾ ಇದ್ದಾಳೆ, ನಿನಗೆ ಇನ್ನೊಂದು ಮದ್ವೆ ಆಗೋಂಥ ಯೋಗನೇ ಇಲ್ಲ. ಹಾ.
ಅಮ್ಮ, ಅದು ನಾನೊಂದು ಮಾತು ಕೇಳಲ್ಲ?
ಏನದು?
ಹೆಂಗೂನು ಆ ಗೌರಿಗೂ ಗೌರಿನ ಬೇಡ ಅಂತೇಳಿ ಗಂಡ ಬಿಟ್ಟಿದ್ದಾನೆ ಅವ್ನು ಶಿವ. ನನಗೂ ಹೆಂಡ್ತಿ ಇಲ್ಲ, ನೀನು ಬೇರೆ ಮದುವೆ ಆಗು ಮದುವೆ ಆಗು ಅಂತಿದ್ದೆ. ಈಗ ಅದಕ್ಕೇನೆ ನನಗೆ ಮದುವೆ ಆಗಬೇಕು ಅಂತ ಅನ್ನಿಸ್ತೈತೆ.
ಆ, ಹೌದೇನೋ? ಅಯ್ಯೋ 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 ಅಯ್ಯೋ, ಇಂಥ ಮಾತು ಕೇಳಬೇಕು ಅಂತಾನೆ ಎಷ್ಟು ದಿನದಿಂದ ಕಾಯ್ತಿದ್ದೋ ನಾನು. ಹಾ, ನನಗೂ ವಯಸ್ಸಾತು, ನನ್ನ ಮಗುನ ಯಾರು ನೋಡ್ಕೊಂತಾರೆ, ಯಾರ ದಿಕ್ಕು ನನ್ನ ಮನೆಗೆ ಸೊಸೆ ಬರ್ಲಿಲ್ಲ, ನನ್ನ ಮೊಮ್ಮಕ್ಕಳು ಬರ್ಲಿಲ್ಲ ಅನ್ಕೊಂಡಿದ್ದೆ. ಅಂತೂ ನಿಂತನು ನೀನ್ ಮದ್ವೆ ಆಗ್ತೀನಿ ಅಂತನ ಒಪ್ಕೊಂಡಲ್ಲ, ಅಷ್ಟೇ ಸಾಕು. ಹಾ.
ಹಂಗಲ್ಲಮ್ಮ, ಗೌರಿ ನೋಡಿದಾಗ ನನಗೆ ಯಾಕೋ ಹಂಗಂತ ಅನ್ನಿಸ್ತು. ಅದಕ್ಕೆ ಇದು ಸರಿನೋ ತಪ್ಪೋ ಗೊತ್ತಿಲ್ಲ. ಅವ್ರಿಗೂ ಒಂದು ಜೀವನ ಸಿಕ್ತಂಗಾಗುತ್ತೆ, ನನಗೂ ಒಬ್ರು ಜೊತೆಗಾರರು ಸಿಕ್ತಂಗಾಗುತ್ತೆ. ಅದಕ್ಕೆ ಯೋಚನೆ ಮಾಡಿದೆ. ಏನು ಅಂದರೆ ಇಷ್ಟು ದಿನನ ಹೆಂಡ್ತಿ ಸತ್ತಿರೋಳು ಹೆಂಡ್ತಿ ಸತ್ತಿರೋಳು ಅಂತನ ಎಲ್ಲ ಅವಮಾನ ಮಾಡ್ತಾರೆ, ಸುಮ್ಮನೆ ಇನ್ನೊಂದು ಮದುವೆ ಆಗಕ್ಕೆ ಹೋದ್ರೆ ಅಂತನ ನಾನು ಸುಮ್ಮನಾಗಿದ್ದೆ. ಯಾಕೋ ಗೌರಿ ಅವ್ರನ್ನ ನೋಡಿದ್ರೆ ನಾನು ಮದುವೆ ಆಗೋದು ಒಳ್ಳೇದು ಅಂತ ಅನಿಸ್ತೈತೆ.
ಹೌದೇನೋ? ಅಯ್ಯೋ ಸರಿ ಆಯ್ತು ಬಿಡು, ಅವಳ ಹತ್ರ ಮಾತಾಡಿ ನಿನಗೂ ಅವಳಿಗೂ ಮದ್ವೆ ಮಾಡ್ಬಿಡಣ.
ಹಂಗಲ್ಲಮ್ಮ, ಆ ಗೌರಿ ಗಂಡ ಬೇರೆ ಇದ್ದಾನೆ, ಅವ್ರ ಅಪ್ಪ ಅಮ್ಮ ಅವ್ರ ಅಣ್ಣ ಅವ್ರು ಬೇರೆ ಇದ್ದಾರೆ, ಅವರೆಲ್ಲ ಏನಂತಾರೋ ಏನೋ.
ಎಂಟಿ ಬೇಡ ಅಂತ ಮನೆ ಬಿಟ್ಟು ಓಡ್ಸವನೇ ಅವನು ಯಾಕೆ ಕೇಳ್ತಾನೆ? ಯಾತಕ್ಕೆ ಕೇಳಲ್ಲ ಏನಿಲ್ಲ. ಮೊದಲು ಅವಳು ಕೇಳ ನೀರು ಗೌರಿನ. ಹಾ, ಅವಳ ಮನಸ್ನಾಗ ಏನೈತೆ, ನಿನ್ ಮದ್ವೆ ಆಗಕ್ಕೆ ಅವಳಿಗೂ ಇಷ್ಟ ಇದ್ರೆ ಮುಂದುವರಿಯೋಣ, ಮುಂದಕ್ಕೆ ಏನ್ ಮಾಡೋದಂತ ಆಮೇಲೆ ಯೋಚನೆ ಮಾಡೋಣ. ಹಾ, ನಾನೆಲ್ಲನ ಏರ್ಪಾಟ್ ಮಾಡ್ತೀನಿ, ನೀನೇನ್ ತಲೆ ಕೆಡ್ಸ್ಕೊಬೇಡ. ಹಾ, ನಡಿ ಉಂಬನ.
ಸರಿ ಅಮ್ಮ, ಆಯ್ತು.
ಅಂತೂ ಇಂತೂ ನನ್ನ ಮಗುಗೆ ಈಗ್ಲಾದ್ರೂ ಎಂಟಿ ಬೇಕು ಅಂತ ಅನ್ನಿಸ್ತಲ್ಲ, ಅಷ್ಟೇ ಸಾಕು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.